Ayodhya ಕಾರ್ಯಕ್ರಮಕ್ಕೆ ಕನ್ನಡಿಗರಿಂದಲೇ ಮುಹೂರ್ತ. Ayodhya ಕಾರ್ಯಕ್ರಮ ಯಾವಾಗ ಆಗಬೇಕು, ಪ್ರಾಣ ಪ್ರತಿಷ್ಠಾಪನಾ ಕಾರ್ಯ ಯಾವಾಗ ನೆರವೇರಬೇಕು ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಹೂರ್ತ ಹಾಕೊಟ್ಟಿರೋದೇ ಕನ್ನಡಿಗರು. ಈ ಸಂತಸವನ್ನು ಬೆಳಗಾವಿಯ ವಿಜೇಂದ್ರ ಶರ್ಮಾ ಹಂಚಿಕೊಂಡಿದ್ದಾರೆ. ಯಾವ ಲಗ್ನ, ಯಾವ ಮುಹೂರ್ತ? ಅಭಿಜಿತ್ ಮುಹೂರ್ತ ಮೇಷ ಲಗ್ನದಲ್ಲಿ ಪ್ರಾಣ ಪ್ರತಿಷ್ಠಾಪನೆ ನೆರವೇರ್ತಾ ಇದೆ. ವಿಜೇಂದ್ರ ಶರ್ಮಾ ಬೃಂದಾವನ ವಿದ್ಯಾವಿಹಾರ ವಿದ್ಯಾಲಯದ ಕುಲಪತಿಯವರು. ಏಪ್ರಿಲ್ ಹದಿನೈದು ಎರಡು ಸಾವಿರದ ಇಪ್ಪತ್ತ್ಮೂರರಂದೇ ಪ್ರಾಣ ಪ್ರತಿಷ್ಠಾಪನೆಗೆ ಮುಹೂರ್ತ ಕೊಟ್ಟಿದ್ದರು. ಈಗಲ್ಲ, ಏಪ್ರಿಲ್ ಹದಿನೈದು, ಹೋದ ವರ್ಷ ಏಪ್ರಿಲ್ ಇತ್ತಲ್ಲ, ಆಗಲೇ ಇವರು ಯಾವ ಘಳಿಗೆ ಲಗ್ನ ಮುಹೂರ್ತ ಸಮಯ ಪ್ರಾಣ ಪ್ರತಿಷ್ಠಾಪನೆ ಆಗಬೇಕು ಅಂಥೇಳಿ ಏಪ್ರಿಲ್ ಹದಿನೈದು ಎರಡು ಸಾವಿರದ ಇಪ್ಪತ್ತ್ಮೂರು ಅವತ್ತೇ ಮುಹೂರ್ತವನ್ನು ಶರ್ಮಾ ಅವರು ಕೊಟ್ಟಿದ್ದರು. ಮುಹೂರ್ತ ನೀಡಿದ್ದ ಬಳಿಕ ರಾಮ ಮಂದಿರ ಟ್ರಸ್ಟ್ ಕಮಿಟಿಯಲ್ಲಿ ಇದರ ಬಗ್ಗೆ ಚರ್ಚೆ ನಡೆದಿದೆ. ರಾಮ ಮಂದಿರದ ಟ್ರಸ್ಟಿಗಳು, ಪಂಡಿತರು ಸೇರಿಕೊಂಡು ಮುಹೂರ್ತವನ್ನು ಫೈನಲ್ ಮಾಡ್ತಾರೆ. ಆಗಸ್ಟ್ ಐದು ಎರಡು ಸಾವಿರದ ಇಪ್ಪತ್ತರಂದು ರಾಮ ಮಂದಿರದ ಶಂಕುಸ್ಥಾಪನೆ ಆಯ್ತಲ್ಲ, ಅವತ್ತು ಕೂಡ ದಿನಾಂಕವನ್ನು ಶರ್ಮಾ ಅವರೇ ಕೊಟ್ಟಿದ್ದರು. ಇಲ್ಲೇನು ಬಂದಿದೆ ನಿಮಗೆ, ಇಲ್ಲೊಂದು ಆ ಲೆಟರ್ ಹೋಗ್ತಿದೆಯಲ್ಲ, ವಿದ್ಯಾವಿಹಾರ್ ವಿದ್ಯಾಲಯ ಅಂತ ಹೇಳಿ, ಈ ಒಂದು ಪತ್ರ ಮುಖೇನವಾಗಿ ರಾಮ ಮಂದಿರ ಶಂಕುಸ್ಥಾಪನೆ ಯಾವಾಗ ಆಗಬೇಕು, ramalalla ನ ಪ್ರಾಣ ಪ್ರತಿಷ್ಠಾಪನೆ ಯಾವಾಗ ಆಗಬೇಕು, ಎಲ್ಲವುಗಳ ಬಗ್ಗೆ ಈ ವಿವರವನ್ನು ನಮೂದಿಸಿರ್ತಾರೆ ಇಲ್ಲಿ. ಸೊ ಆ ವಿವರದ ಪ್ರಕಾರವಾಗಿ ರಾಮ ಮಂದಿರ ಟ್ರಸ್ಟ್ ಇದೆಯಲ್ಲ, ಈ ಟ್ರಸ್ಟ್ ಏನು ಮಾಡ್ತಾರೆ, ಚರ್ಚೆ ಮಾಡ್ತಾರೆ. ಈ ಥರದ ಮುಹೂರ್ತ ನಮಗೆ ಬಂದಿದೆ, ಈ ಮುಹೂರ್ತದ ಬಗ್ಗೆ ಹೇಗೆ ಏನು ಎತ್ತ ಅಂತ. ಇದು ಒಬ್ಬರು ಕೊಟ್ಟಾಗ ಅದನ್ನೇ ಫೈನಲ್ ಮಾಡಬೇಕು ಅಂತ ಏನಿಲ್ಲ, ಚರ್ಚೆ ನಡೆಯುತ್ತೆ. ಇದಕ್ಕಿಂತ ಈಗ ಒಂದು ಮದುವೆಗೆ ಲಗ್ನ ಕಟ್ಟಿಸೋದು ಅಂತಾರೆ, ಲಗ್ನ ಹಾಕ್ಸೋದು ಅಂತಾರಲ್ಲ, ಸೊ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದಲ್ಲ ಒಂದಲ್ಲ ಎರಡಲ್ಲ ಮೂರಲ್ಲ ಅಂಥೇಳಿ ಒಂದು ಎರಡು ಮೂರು ಲಗ್ನ ಕೊಡಿ ಸ್ವಾಮಿ ಅಂತಾರೆ. ಆ ಡೇಟ್ ಬೇಡ ಸ್ವಾಮಿ, ಏಪ್ರಿಲ್ ಕೊನೆಗಾಗಲಿ, ಏ ಜೂನು ಮಳೆ ಬಂದ್ಬಿಡುತ್ತೆ ಸ್ವಾಮಿ, ಏಪ್ರಿಲ್ ಮಧ್ಯಭಾಗದಲ್ಲಾಗಲಿ ಅಂತ ಕೇಳ್ತಾರಲ್ಲ, ಅದೇ ರೀತಿಯಲ್ಲಿ ಅನೇಕರು ಇದಕ್ಕೆ ಮುಹೂರ್ತವನ್ನು ಸೂಚಿಸಿರಬಹುದಾಗುತ್ತೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವರೇನು ಶರ್ಮಾ ಅವರು ಈ ದಿನಾಂಕವನ್ನು ಕೊಟ್ಟಿದ್ರಲ್ಲ, ಅದನ್ನೇ ಟ್ರಸ್ಟ್ ಫೈನಲ್ ಮಾಡಿ ಅದರ ಮೇಲೆ ಅಧಿಕೃತ ಮುದ್ರೆಯನ್ನು ಒತ್ತಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿನಿಧಿ ಶ್ರೀಧರ್ ಕೋಟಾರಗಸ್ತಿ ವಿಜೇಂದ್ರ ಶರ್ಮಾ ಅವ್ರನ್ನ ಮಾತನಾಡಿಸಿದ್ದಾರೆ. ಅವರೇನು ಹೇಳಿದ್ದಾರೆ ಕೇಳಿ.
Ayodhya ಗೂ ಕರ್ನಾಟಕಕ್ಕೂ ಒಂದು ಅವಿನಾಭಾವ ಸಂಬಂಧ ಇರ್ತಕ್ಕಂಥದ್ದು. ಯಾಕಂದರೆ ಶ್ರೀ ಪ್ರಭು ಶ್ರೀರಾಮ ಶಬರಿಯನ್ನು ಭೇಟಿಯಾಗಿದ್ದು ಇದೇ ಬೆಳಗಾವಿಯಲ್ಲಿ. ಜೊತೆಗೆ ಅದೇ ಈ ಒಂದು ಪ್ರಭು ಶ್ರೀರಾಮಚಂದ್ರನ ರಾಮಭಕ್ತ ಆಂಜನೇಯ ಇರೋದು ಕೂಡ ಒಂದು ಇದೇ ಕರ್ನಾಟಕದಲ್ಲಿ ಅಂತ ಹೇಳ್ಬೋದು. ಬೆಳಗಾವಿಯ ನವಬೃಂದಾವನದ ವ ಏನು ವಿಹಾರದ ಏನು ಒಂದು ಕುಲಪತಿಗಳಾದಂಥ ವಿಜೇಂದ್ರ ಶರ್ಮಾ ಅವ್ರು ಅವರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಗುರುಜಿ, Ayodhya ಗೂ ಮತ್ತು ಬೆಳಗಾವಿಗೂ ಒಂದು ನಂಟಿದೆ. ಸೊ ಕೂಡ ಅವತ್ತು ಬ ರಾಮ ಮಂದಿರದ ಏನು ಭೂಮಿ ಪೂಜೆ ಕೂಡ ತಾವು ಮುಹೂರ್ತ ಕೊಟ್ಟಿದ್ರಿ. ಈಗ ramalalla ನ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ, ಇದಕ್ಕೂ ಕೂಡ ತಾವು ಮುಹೂರ್ತ ಕೊಟ್ಟಿದ್ರಿ. ಹೇಳೋದೇನು?
ದೇವರ ಶ್ರೀರಾಮನ ಕೃಪೆಯಿಂದ, ಮಾರುತಿ ಕೃಪೆಯಿಂದ ಇಲ್ಲಿಂದ ಮುಹೂರ್ತ ಹೋಗಲಿಕ್ಕೆ ಯೋಗಾಯೋಗವಿದೆ. ಇದಕ್ಕೆ ನವವೃಂದಾವನ ಈ ಸ್ಥಳ ಸೀತಾದೇವಿ ತಪಶ್ಚರ್ಯ ಮಾಡಿದಂಥ ಸ್ಥಳ. ಇದಕ್ಕೆ ಜಾನಕಿ ಹೊಂಡ ಎಂಬುದಾಗಿ ಪುರಾಣಗಳಲ್ಲಿ ಪ್ರಸಿದ್ಧವಾಗಿದೆ. ಬ್ರಿಟಿಷರು ಕೂಡ ಇದಕ್ಕೆ ಜಕ್ಕನ ಹೊಂಡ ಹೀಗೇನೆ ಅದನ್ನು ಹಾಗೆ ಉಳಿಸಿಕೊಂಡಿದ್ದಾರೆ. ಇದಕ್ಕೆ ಇತಿಹಾಸ ಅಂದರೆ ಶಬರಿ ಶಬರಿಕೊಳ್ಳ ಅಂತ ನಮ್ಮ ಕುಲದೇವತೆಯಾದಂತಹ ಸವದತ್ತಿ ಯಲ್ಲಮ್ಮ, ಅವಳು ಮತ್ತು ಪರಶುರಾಮನ ತಾಯಿ ತಾಯಿ ಅವಳ ಅಲ್ಲಿ ಹತ್ತಿರದಲ್ಲಿಯೇ ಶಬರಿ ಕೊಳ್ಳ ಇದೆ. ಆ ಶಬರಿ ಕೊಳ್ಳದಲ್ಲಿ ಶಬರಿ ದೇವಿ ಇದ್ದಾಗ ರಾಮ ಲಕ್ಷ್ಮಣರಿಗೆ ಹೋಗಲಿಕ್ಕೆ ಋಷಿಗಳು ಹೇಳಿದರು, ಅವ್ರು ನಿಮಗೆ ದಾರಿ ಕಾಯ್ತಾ ಇದ್ದಾರೆ ಅಂತ. ಆವಾಗ ಅಲ್ಲಿ ಹೋಗಿ ನಿಮ್ಮ ಸೀತೆ ಸುರಕ್ಷಿತವಾಗಿ ನಿಮಗೆ ಬರ್ತಾಳೆ, ಯೋಚನೆ ಬೇಡ ಅಂಥೇಳಿ ಶಬರಿ ಹೇಳಿ ಅಲ್ಲೇ ತನ್ನ ಪ್ರಾಣವನ್ನು ಬಿಟ್ಟಿದ್ದಾಳೆ. ಮತ್ತು ಬೋರೆ ಹಣ್ಣು ಕೊಟ್ಟದ್ದೆಲ್ಲ ಎಲ್ಲರಿಗೂ ಗೊತ್ತಿದೆ. ಆಮೇಲೆ ಮುಂದೆ ಸೀತಾದೇವಿ ಲಂಕೆಯಿಂದ ಬಂದ ಮೇಲೆ ಈ ವಿಷಯವನ್ನು ಸೀತಾದೇವಿಗೆ ಹೇಳಿದಾಗ ಮೊದಲು ಅಲ್ಲೇ ಹೋಗೋಣ ಹಾಗೆ ಅಂಥೇಳಿ ಈ ಜಾನಕಿಯನ್ನು ತುಂಬ ಸಂಪೂರ್ಣ ಕೆರೆಯಾಗಿತ್ತು. ಜ ಇದಕ್ಕೆ ಸರೋವರ, ಜಾನಕಿ ಸರೋವರ ಅಂತ ಹೇಳ್ತಾರೆ. ಇಲ್ಲಿ ತಪಶ್ಚರ್ಯೆ ಮಾಡಿ ತುಂಬ ದಿವಸ ಇದ್ದು ಹರಿಸಿ ಇಲ್ಲಿಂದ ಮತ್ತೆ ಶಬರಿ ಆಶ್ರಮಕ್ಕೆ ಹೋಗಿದ್ದಾರೆ ನಮ್ಮಮ್ಮ ಜಗನ್ಮಾತೆ ಹಾಗೆ ಅಂತೇಳಿ ಇತಿಹಾಸ ಸಿಗ್ತದೆ. ಆ ಕಾರಣದಿಂದ ನಮ್ಮಮ್ಮನ ಇಚ್ಛೆ, ಸೀತಾದೇವಿ ಸೀತಾಮಾತೆ ಇಚ್ಛೆ, ಜಗದಂಬ ಜಗನ್ಮಾತೆ ಇಚ್ಛೆದಿಂದ ನಮ್ಮ ಇಲ್ಲಿಂದಲೇ ಮತ್ತೆ ಮುಹೂರ್ತ ಭೂಮಿ ಪೂಜನಕ್ಕೆ ಮತ್ತು ಪ್ರತಿಷ್ಠಾಪನೆಗೆ ಹೋಗಿದೆ ಅಂತ ನಾನು ನಿಖರವಾಗಿ ದೃಢವಾಗಿ ಅವಳನ್ನ ಸ್ಮರಣೆ ಮಾಡ್ತಾ ಇದ್ದೇನೆ. ಈ ಮುಹೂರ್ತ ವಿಶೇಷವಾದಂಥ ಮುಹೂರ್ತ. ಏಪ್ರಿಲ್ ಹದಿನೈದು ನಾವು ಮುಹೂರ್ತ ಕೊಟ್ಟಿದ್ದೇವೆ. ಅದನ್ನು ಮುಖ್ಯವಾಗಿ ರಾಷ್ಟ್ರಸಂತರಾದಂತಹ ಪೂಜ್ಯರಾದಂತಹ ಗೋವಿಂದದೇವಗಿರಿಯವರಿಗೆ ನಮಗೆ ತುಂಬ ವರ್ಷದ ಸಂಬಂಧ, ಅವರೇ ಆ ವೇಳೆಗೆ ಕೇಳಿದ್ದು. ಅದಕ್ಕಿಂತ ಮೊದಲು ಅಟಲ್ ಬಿಹಾರಿ ವಾಜಪೇಯಿಯವರು ಪ್ರ ಮತ್ತು ಸರ್ಕಾರ ಮಾಡುವಾಗ ಆ ಪ್ರಸಂಗ ರಾತ್ರಿ ಕೇಳಿದಾಗ ಕೊಟ್ಟು ಹೇಳ ಕಳಿಸಲು ಹೇಳಿದ್ದೇವೆ. ಅದೇ ರೀತಿಯಾಗಿ ಪಿ ವಿ ನರಸಿಂಹರಾವ್ ಅವರಿಗೆ, ಕೆ ಆರ್ ನಾರಾಯಣ ಅವರಿಗೆ, ಶಂಕರದಯಾಳ್ ಶರ್ಮಾ ಅವರಿಗೆ, ಮೊರಾರ್ಜಿ ಅವರಿಗೆ ಎಲ್ಲ ಸಂಬಂಧವನ್ನು ಕಳಿಸಲು ನಿರೂಪಣೆ ಮಾಡಿದ್ದೇವೆ. ಮತ್ತೆ ಪುನಃ ಉಚ್ಚಾರ ಮಾಡೋದಿಲ್ಲ. ಈ ಮುಹೂರ್ತವನ್ನು ಕೂಡ ಇಲ್ಲಿಯವರೆಗೆ ಎಲ್ಲವೂ ಕೂಡ ಸುರಳಿತವಾಗಿ ಆಗಿದೆ. ಈ ಮುಹೂರ್ತವೂ ಕೂಡ ಸುರಳ ಒಳ್ಳೆ ಚೆನ್ನಾಗಿ ಮತ್ತು ನಿರ್ವಿಘ್ನವಾಗಿ ವಿಜೃಂಭಣೆಯಿಂದ ಆಗಬೇಕು, ಜಗತ್ತಿಗೆ ಕಲ್ಯಾಣವಾಗಬೇಕು ಅಂತ ಹೇಳಿ ಅವರು ಪೂಜ್ಯರಾದಂಥ ಗೋವಿಂದದೇವಗಿರಿಯವರು ನನಗೆ ಅಪ್ಪಣೆ ಮಾಡಿದರು. ಆ ಆ ರೀತಿಯಾಗಿ ಈ ಮುಹೂರ್ತ ಕೊಟ್ಟಿದ್ದೇವೆ.
ಇದರಲ್ಲಿ ತಮ್ಮ ಈ ಕೊಟ್ಟಂಥ ಮುಹೂರ್ತ ಎರಡು ಕೂಡ ಈಗ ಇಂಪ್ಲಿಮೆಂಟ್ ಆಗ್ತಾ ಇದೆ. ಸೊ ಹಾಗಾಗಿ ನಿಮ್ಗೆ ಎಷ್ಟು ಖುಷಿ ಆಗ್ತಾ ಇದೆ ಇದರಲ್ಲಿ?
ಸಂತೋಷವಾಗಿದೆ. ಇದು this credit goes to our ancestors. ಇದರೆಲ್ಲ ಶ್ರೇಯಸ್ಸು ನಮ್ಮ ಹಿರಿಯರಿಗೆ ಹೋಗುತ್ತೆ, ನಾನು ನಿಮಿತ್ತ ಮಾತ್ರ. ಸ್ವತಃ ಪ್ರಧಾನಿಯವರು ಹೇಳ್ತಾ ಇದ್ದಾರೆ, ನಾನು ನಿಮಿತ್ತ ಮಾತ್ರ ಅಂತ ಹೇಳ್ತಾರೆ. ಅಲ್ಲ, ಮೊನ್ನೆ ayodhyaದಲ್ಲಿ ಒಬ್ಬ ಬಹಳ ಒಬ್ಬ ಹೆಣ್ಣು ಮಗಳ ಮನೆಗೆ ಹೋಗಿ ಚಹಾ ತೆಕ್ಕೊಂಡ್ರು. ಚಹಾ ತೆಕ್ಕೊಂಡ ಮೇಲೆ ನಾನು ಚಹಾವಾಲ ಅಂತ ಹೇಳಿದರು, ಚೇಷ್ಟೆ ಮಾಡಿದರು. ಆಮೇಲೆ ಅವಳು ಅವಳು ಏನು ಹೇಳಿದ್ರು ಅಂತ, ನೀವು ನಮ್ಮ ದೇವರು ಅಂತ. ನಾನು ದೇವರಲ್ಲ, ರಾಮಚಂದ್ರ ದೇವರು ಅಂತ ಹೇಳಿದರು. ವಿದ್ಯಾ ವಿನಯೇನ ಶೋಭತೆ, ಅಧಿಕಾರ ಸಂಪತ್ತಿ ವಿನಯೇನ ಶೋಭತೆ ಅಂತ ಹೇಳಿದ್ದಾರೆ. ವಿನಯ ಇಲ್ಲದೆ ಇದ್ದರೆ ಮನುಷ್ಯನಿಗೆ, ಮತ್ತು ಮನುಷ್ಯ ಹಣ ಹಣ ಇದು ಕ್ರೈಟೀರಿಯಾ.